ನಮಸ್ಕಾರ ವೀಕ್ಷಕರೇ, ನಿರ್ಮಲಾ ಅಡುಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please share, like, subscribe my YouTube channel. ಇವತ್ತು ಮನೆಯಲ್ಲಿಯೇ ಕೆ ಜಿ ಗಟ್ಟಲೆ ಬೆಣ್ಣೆನ ಒಂದು ತಿಂಗಳ ಹಾಲಿನ ಕೆನೆಯಲ್ಲಿ ಎರಡು ಕೆ ಜಿ ಬೆಣ್ಣೆನ ತೆಗೆಯಬಹುದು. ಇದನ್ನು ಮಿಕ್ಸಿಯಲ್ಲಿ ತೆಗೆಯುವ ವಿಧಾನವನ್ನು ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಪ್ರತಿದಿನ ಹಾಲನ್ನು ಚೆನ್ನಾಗಿ ಕಾಯಿಸಿ, ಕಾಯಿಸಿದ ನಂತರ ನೋಡಿ ಈ ರೀತಿಯಾಗಿ ದಪ್ಪವಾಗಿ ಕೆನೆ ಬರುತ್ತೆ. ಅದನ್ನು ಒಂದು ಕಂಟೈನರ್ಗೆ ಹಾಕಿಕೊಳ್ಳೋಣ. ಈ ರೀತಿಯಾಗಿ ನಾವು ಮೂವತ್ತು ದಿನಗಳ ಕಾಲ ಮಾಡೋಣ. ಹೀಗೆ ಮೂವತ್ತು ದಿನಗಳ ಕಾಲ ಹಾಲಿನ ಕೆನೆಯನ್ನು ತೆಗೆಯುತ್ತಾ ಹೋಗಬೇಕು. ಐದನೇ ದಿನದ ಕೆನೆಯನ್ನು ಸಹ ನಾವು ತೆಗಿತಾ ಇದ್ದೀವಿ. ಈಗ ಪ್ರ ಪೂರ್ತಿಯಾಗಿ ನಾವು ಪ್ರತಿದಿನದ ಹಾಲಿನ ಕೆನೆ ತೆಗೆಯೋದು ವಿಡಿಯೋ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಮೂವತ್ತು ದಿನದ ನಂತರ ನೋಡಿ ಈ ರೀತಿಯಾಗಿ ನಾವು ಕಂಟೈನರ್ ತುಂಬ ಚೆನ್ನಾಗಿ ಹಾಲಿನ ಕೆನೆನ ತೆಗೆದಿದ್ದೀವಿ. ಮೂವತ್ತು ದಿನಗಳ ಕಾಲ ಈ ರೀತಿಯಾಗಿ ನಮ್ಮ ಇಷ್ಟು ಪ್ರಮಾಣದಲ್ಲಿ ನಮ್ಮದು ಹಾಲಿನ ಕೆನೆ ಆಗಿದೆ. ಈಗ ನಾವು ಇದಕ್ಕೆ ಒಂದು ಪ್ಲೇಟಿನಿಂದ ಮೂರು ತಾಸು ಹೊರಗಡೆನೆ ಮುಚ್ಚಿಡೋಣ. ಇದಕ್ಕೆ ಮೊಸರನ್ನು ಹಾಕೋ ಅವಶ್ಯಕತೆಯೇ ಇಲ್ಲ. ಹಾಗೆ ಹಾಕಿದ ನಂತರ ಒಂದು ಮಿಕ್ಸಿ ಜಾರ್ಗೆ ಕೆನೆಯನ್ನು ಹಾಕಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಳ್ಳೋಣ. ನೋಡ್ತಾ ಇರ್ಬೋದು ಅಲ್ಲಿ ಯಾವ ರೀತಿಯಾಗಿ ಗ್ರೈಂಡ್ ಆಗ್ತಾ ಇದೆ ಅಂತ. ನೋಡಿ, ಬೆಣ್ಣೆ ಕೆನೆ ಎಲ್ಲ ಹೇಗಾಗಿದೆ ಅಂತ. ಇದನ್ನು ಸುಮಾರು ಮೂರು ನಾಲ್ಕು ನಿಮಿಷಗಳ on and off on and off ಮಾಡ್ತಾ ಇರಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಬೆಣ್ಣೆ ಚೆನ್ನಾಗಿ ಬಂದಿರತ್ತೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ನಾವು ಚೆನ್ನಾಗಿ ಬಂದಿದೆ, ಆದರೂ ಸ್ವಲ್ಪ ಇದಕ್ಕೆ ನೀರನ್ನು ಹಾಕಿ ಮತ್ತೊಮ್ಮೆ ನಾವು ಗ್ರೈಂಡ್ ಮಾಡಿಕೊಳ್ಳಬೇಕು. ಈಗ ಆಲ್ರೆಡಿ ಪರ್ಫೆಕ್ಟಾಗಿ ಬಂದಿದೆ ಬೆಣ್ಣೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ. ಬೆಣ್ಣೆನೇ ಸಾಫ್ಟು, ಅದರಲ್ಲಿ ಬೆಣ್ಣೆ ಇನ್ನೂ ಸಾಫ್ಟ್ ಆಗಿಬಿಟ್ಟಿದೆ. ಈಗ ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಗ್ರೈಂಡ್ ಮಾಡಿಕೊಳ್ಳೋಣ. ನೋಡ್ಬೋದು ಈಗ ಪರ್ಫೆಕ್ಟಾಗಿ ಬೆಣ್ಣೆ ರೆಡಿ ಆಯಿತು. ಈಗ ನಾವು ಇದನ್ನು ಬೆಣ್ಣೆನ ಮಿಕ್ಸಿಯಲ್ಲಿ ಹಾಕಿದ ನಂತರ ಯಾವ ರೀತಿಯಾಗಿ ಬೆಣ್ಣೆನ ತೊಳ್ಕೋಬೇಕು ಅಂತ ಹೇಳ್ಕೊಡ್ತೀವಿ. ಮೊದಲಿಗೆ ಒಂದು ಕಡಾಯಲ್ಲಿ ನೀರನ್ನು ಹಾಕಿಕೊಳ್ಳಿ. ನೀರನ್ನು ಹಾಕಿಕೊಂಡ ನಂತರ ಈಗ ರುಬ್ಬಿರುವ ಎಲ್ಲ ಬೆಣ್ಣೆಯನ್ನು ಆ ಒಂದು ನೀರಿನ ಕಡಾಯಿಗೆ ಹಾಕಿ.
ಈ ರೀತಿಯಾಗಿ ಬೆಣ್ಣೆಯನ್ನು ತೊಳೆಯೋದ್ರಿಂದ ಬೆಣ್ಣೆ ಆಗಲಿ ತುಪ್ಪ ಆಗಲಿ ಸ್ಮೆಲ್ ಬರಲ್ಲ. ಏಕೆಂದರೆ ಮೂವತ್ತು ದಿನಗಳ ಕಾಲ ನಾವು ಇದನ್ನು ಶೇಖರಣೆ ಮಾಡಿರ್ತೀವಿ. ಒಂದು ವೇಳೆ ಸ್ಮೆಲ್ ಇದ್ದರೂ ಕೂಡ ಈ ಒಂದು ನೀರಿನಲ್ಲಿ ಎಲ್ಲ ಹೋಗುತ್ತೆ.
ಅತ್ತೆ ಮಮ್ಮಿ, ಅತ್ತೆ ಮಮ್ಮಿ, ಅತ್ತೆ.
ಬೆಣ್ಣೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಬೆಣ್ಣೆಯಲ್ಲಿ ವಿಟಮಿನ್ ಎ, ಡಿ, ಇ ಮತ್ತು ಕೆ ಟು ಇರುತ್ತೆ. ಹಾಗಾಗಿ ವಿಟಮಿನ್ ಡಿ ಇರೋದ್ರಿಂದ ಮೂಳೆಗಳಿಗೆ, ಬೋನ್ಸ್ಗೆ ತುಂಬಾ ಒಳ್ಳೆಯದು. ಮೂಳೆಗಳ ಬೆಳವಣಿಗೆಗೆ ಇದು ತುಂಬ ಸಹಕಾರಿಯಾಗಿದೆ. ಇದು ಸ್ಯಾಚುರೇಟೆಡ್ ಕೊಲೆಸ್ಟ್ರಾಲ್ ಆಗೋದ್ರಿಂದ ಆಗಿರೋದ್ರಿಂದ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಗುಡ್ ಫ್ಯಾಟ್, ಗುಡ್ ಕೊಲೆಸ್ಟ್ರಾಲ್ ಬೆಣ್ಣೆಯಲ್ಲಿರೋದು. ಈಗ ನೋಡಿ ಎಷ್ಟು ಸ್ಮೂತಾಗಿ ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ತಿರಬಹುದು. ನೋಡಿ, ಕೇವಲ ಒಂದು ತಿಂಗಳ ಹಾಲಿನ ಕೆನೆಯಲ್ಲಿ ಈ ರೀತಿಯಾಗಿ ನಾವು kg ಗಟ್ಟಲೆ ಬೆಣ್ಣೆನ ಮಾಡ್ಬೋದು. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದರೆ ಹಾಲಿನ ಕೆನೆಯನ್ನು ಬಿಸಾಡ್ಬಿಡ್ತಾರೆ. ಅಂಥವರಿಗೆ ನೋಡಿ, ಮನೆಯಲ್ಲಿಯೇ ಯಾವ ರೀತಿಯಾಗಿ ಈಸಿಯಾಗಿ ಕ್ವಿಕ್ಕಾಗಿ ಎರಡೆರಡು ನಿಮಿಷದಲ್ಲಿ ನಾವು ಬೆಣ್ಣೆನ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೆಣ್ಣೆನ ಕಾಯಿಸಿ ತುಪ್ಪ ಮಾಡುವ ವಿಧಾನವನ್ನು ಹೇಳ್ಕೊಡ್ತೀನಿ. ನೋಡಿ, ಅತ್ಯಂತ ರುಚಿಕರವಾದ ಬೆಣ್ಣೆ ಸವಿಯಲು ಸಿದ್ಧ.
ಅತ್ತೆ.
ಏನು ಚಿನ್ನ?
Thank you. Love you.
Hmm.